Bidadi ಕಾರ್ಖಾನೆಯ ಶೌಚಾಲಯದಲ್ಲಿ ಆಕ್ಷೇಪಾರ್ಹ ಬರಹ ಪತ್ತೆಯಾಗಿರೋದು ಗೊತ್ತಾಗಿದೆ. ಎಸ್, Bidadi ಕಾರ್ಖಾನೆಯ ಶೌಚಾಲಯ ಒಂದರಲ್ಲಿ ಆಕ್ಷೇಪಾರ್ಹ ಬರಹವನ್ನ ಬರೆಯಲಾಗಿದೆ. ಪಾಕಿಸ್ತಾನಕ್ಕೆ ಜೈ, ಪಾಕಿಸ್ತಾನಕ್ಕೆ ಜಯವಾಗಲಿ ಎನ್ನುವಂತಹ ಬರಹ ಶೌಚಾಲಯದಲ್ಲಿ ಪತ್ತೆಯಾಗಿರುವಂಥದ್ದು. ಇನ್ನು ಶೌಚಾಲಯದ ಗೋಡೆ ಮೇಲೆ ಕಿಡಿಗೇಡಿಗಳು ಈ ರೀತಿಯಾಗಿ ಬರೆದಿದ್ದಾರೆ. ಕಾರ್ಖಾನೆಯ ಕಾರ್ಮಿಕರಿಂದಲೇ ಬರೆದಿರುವಂತಹ ಆರೋಪ ಕೂಡ ಇದೆ. ಇನ್ನು ಟೊಯೋಟಾ ಬುಶೋಕು ಪ್ರೈವೇಟ್ ಲಿಮಿಟೆಡ್ ಕಾರ್ಖಾನೆಯಲ್ಲಿ ಈ ಘಟನೆ ನಡೆದಿರುವಂಥದ್ದು. ಕೃತ್ಯ ನೋಟಿಸ್ ಬೋರ್ಡ್ಗೆ ಹಾಕಿದ್ದಾರೆ ಆಡಳಿತ ಮಂಡಳಿ. ಪೊಲೀಸರಿಗೆ ಒಪ್ಪಿಸಿ ಜೈಲು ವಾಸಕ್ಕೆ ಕ್ರಮ ಅಂತ ಹೇಳಿ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಇನ್ನು ಈ ರೀತಿಯ ಬರವಣಿಗೆ ಉದ್ಯೋಗಿಗಳ ಮನಸ್ಸಿನಲ್ಲಿ ಒಂದು ರೀತಿ ಅಶಾಂತಿಯನ್ನ ಸೃಷ್ಟಿಸೋದು ಅಷ್ಟೇ ಅಲ್ಲದೆ ಸಂಸ್ಥೆಯಲ್ಲೂ ಕೂಡ ತೀವ್ರ ರೀತಿಯ ಅಶಿಸ್ತಿನ ಬೆಳವಣಿಗೆಗೆ ಇದು ಕಾರಣವಾಗತ್ತೆ. ಇದು ಮುಂದುವರೆದು ದೇಶದ ಕಾನೂನಿನ ಚೌಕಟ್ಟಿನಲ್ಲಿಯೂ ಕೂಡ ಒಂದು ರೀತಿ ದೇಶದ್ರೋಹಿಯ ಅಪರಾಧ ಆದಂತೆ ಅಂತಹ ಕಾರ್ಮಿಕರನ್ನ ಪೊಲೀಸರಿಗೆ ಒಪ್ಪಿಸಿ ಜೈಲು ವಾಸವಾಗುವಂತೆ ಕ್ರಮ ವಹಿಸ್ತೇವೆ ಅಂತ ಹೇಳಿ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಕೇವಲ ನೋಟಿಸ್ ಬೋರ್ಡ್ನಲ್ಲಿ ಎಚ್ಚರಿಕೆಯನ್ನ ನೀಡಿ ಕಾರ್ಖಾನೆ ಕೈ ತೊಳೆದುಕೊಂಡಂತೆ ಕಾಣಿಸ್ತಾ ಇದೆ. ಇನ್ನು ಈ ಬಗ್ಗೆ ಪೊಲೀಸರಿಗೆ ಕೂಡ ಮಾಹಿತಿಯನ್ನ ಕಾರ್ಖಾನೆಯವರು ನೀಡಿದಂತೆ ಕಾಣಿಸ್ತಾ ಇಲ್ಲ.
ಕನ್ನಡಿಗರು ಎಲ್ಲೂ ನಾನ್ ಕನ್ನಡಿಗಾಸ್ ಎಲ್ಲೂ ಇಲ್ಲ. ಈ ಕಂಪ್ನಿನಲ್ಲಿ ಎಲ್ಲೇ ಯಾವುದೇ ಭಾಗದಲ್ಲಿ ಹುಡ್ಕಿದ್ರು ನಾನ್ ಕನ್ನಡಿಗಾಸ್ ಅಂತ ಯಾರೂ ಸಿಗಲ್ಲ. ಮೊದಲು ಪ್ರಯಾರಿಟಿ ಏನು ಅಂತಂದಾಗ ಈ ಸಂಸ್ಥೆಯಲ್ಲಿ Bidadi ಒಂದು ಏನು ಕ್ಷೇತ್ರದಲ್ಲಿದೆ, ಈ ಸಂಸ್ಥೆಯಲ್ಲಿ ಇರೋರೆಲ್ಲ ಕನ್ನಡಿಗರೇ. ಆಮೇಲೆ 99% ಎಲ್ಲ ರಾಮನಗರ, ಚನ್ನಪಟ್ಟಣ ಇದೇ ವಾಸಿಗಳು ಬಿಟ್ಟರೆ ಬೇರೆ ಎಲ್ಲೂ ಇದಿಲ್ಲ. ಹಿಂದೆ ಪ್ರೀವಿಯಸ್ ಇಯರ್ಸ್ ಅಂದರೆ 90 ಆಸುಪಾಸಲ್ಲಿ ಸೇರ್ಕೊಂಡಂಥ ಜನ ನಾರ್ತ್ karnataka ಬಿಟ್ಟರೆ ಬೇರೆ ಯಾವುದೂ ಜನ ಇಲ್ಲ. ಕನ್ನಡ ವಿರೋಧಿಗರು ಇದ್ದಾರೆ ಅಂತ ಹೇಳ್ಬಿಟ್ಟು ನಮಗೆ ಯಾವುದೇ ಥರ ನಮ್ಮ ಇದರಲ್ಲಿಲ್ಲ. ಇಲ್ಲೇನಂತ ಅಂದಾಗ ಸುಮಾರು ಎಂಪ್ಲಾಯೀಸು ಇವಾಗ ಬಿಟ್ವೀನ್ ಏಜ್ ಟು 22ರಿಂದ 25 ಏನು ವಯಸ್ಸಿನವರು ಇದ್ದಾರೆ, ಅವರಲ್ಲಿ ಏನಾದರೂ ಈ ಥರ ಒಂದು ಕಿಡಿಗೇಡಿತನ ಆಗಿರ್ಬೋದು. ಆಮೇಲೆ ನಾನು ಸವಿರವಾಗಿ ಹೇಳ್ತೀನಿ, ದಯವಿಟ್ಟು ತಾಳ್ಮೆ ವಹಿಸಿ, ಚಾನಲ್ನವರು ಆಗ್ಬೋದು, ಮತ್ತೊಂದು ಆಗ್ಬೋದು. ಯಾಕಂತಂದಾಗ ಸುಮಾರು ಏನಾಗ್ತಾ ಇದೆ,
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metrocast number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.